ನಮಸ್ಕಾರ ವೀಕ್ಷಕರೇ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಕನ್ನಡವೂ ಸೇರಿದಂತೆ 5 ಭಾಷೆಗಳಲ್ಲಿ 150ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿಯೂ ಕೂಡ ಇವತ್ತಿಗೂ ಯೋಗಿನಿಯಂತೆ ಜೀವನ ನಡೆಸುತ್ತಿರುವ ಒಬ್ಬ ಅಪರೂಪದ ನಟಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಆ ನಟಿ ಯಾರು ಅನ್ನೋದಕ್ಕೆ ಈ ಹಾಡನ್ನು ಕೇಳಿದ್ರೆ ಸಾಕು, ನಿಮಗೆ ಅರ್ಥ ಆಗುತ್ತೆ. ನಿನ್ನ ಕಣ್ಣ ನೋಟದಲ್ಲೇ ನೂರು ಆಸೆ ಕಂಡೆನು, ನಿನ್ನ ತುಟಿಯ ನಗುವಿನಲ್ಲೇ ನನ್ನೆ ಮರೆತು ಹೋದೆನು, ನಿನ್ನ ಕಣ್ಣ ನೋಟದಲ್ಲೇ ನೂರು ಆಸೆ ಕಂಡೆನು. ಹೌದು, ಇವತ್ತು ನಾನು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಬಬ್ರುವಾಹನ ಚಿತ್ರದಲ್ಲಿ ಉಲೂಚಿಯಾಗಿ ಅಭಿನಯಿಸಿ ಕನ್ನಡಿಗರ ಮನ ಗೆದ್ದಂಥ ಒಬ್ಬ ಕಲಾವಿದೆ ಕಾಂಚನ ಅವರ ಬಗ್ಗೆ. ನೋಡಿ, ತಂದೆ ತಾಯಿಗಳಿಗೆ ಕಷ್ಟ ಅಂದಾಗ ಒಬ್ಬ ಹೆಣ್ಣು ಮಗಳು ತನ್ನ ಓದನ್ನು ಬಿಟ್ಟು, ತನ್ನ ಸುಖವನ್ನು ಬಿಟ್ಟು ಅವರಿಗಾಗಿ ಎಳೆಯ ವಯಸ್ಸಿನಲ್ಲಿಯೇ ದುಡಿಯೋದಕ್ಕೆ ಆರಂಭ ಮಾಡ್ತಾಳೆ. ಮುಂದೆ ಅದೇ ತಂದೆ ತಾಯಿಗಳಿಂದ ಆಕೆಗೆ ದ್ರೋಹ ಉಂಟಾಗಿ ಜೀವನ ಪೂರ್ತಿ ಆಕೆ ಕಷ್ಟಪಡುವಂತಾಗುತ್ತೆ. ಕೊನೆಗೆ ನ್ಯಾಯಾಲಯದಲ್ಲಿ ತನ್ನ ತಂದೆಯ ವಿರುದ್ಧವೇ ಗೆಲುವು ಸಾಧಿಸಿ ನೆಮ್ಮದಿಯನ್ನು ಕಂಡ್ಕೋಬೇಕಾಗತ್ತೆ. ಅಂಥದ್ದೊಂದು ಪರಿಸ್ಥಿತಿಯನ್ನು ಕಾಂಚನ ಅವರು ಎದುರಿಸಿದ್ರು. ಅದರ ವಿವರಗಳನ್ನು ಇವತ್ತು ಹೇಳ್ತಾ ಇದ್ದೀನಿ, ಜೊತೆಗೆ ಅವರ ಚಿತ್ರ ಜೀವನ ಯಾನವನ್ನು. ನೋಡಿ, ಈ ಕಥೆಯನ್ನು ಕೇಳಿದ್ರೆ ಯಾವುದೋ ಸಿನಿಮಾ ಕಥೆ ಅಂತ ಅನಿಸುತ್ತೆ, ಆದರೆ ನಿಜ ಜೀವನದಲ್ಲಿ ನಮಗೇ ಇಂಥದ್ದೊಂದು ದ್ರೋಹ ಮೋಸ ನಡೆದಾಗ ನಾವು ಎಷ್ಟು ಧೈರ್ಯವಂತರಾಗಿ ಅದನ್ನು ಎದುರಿಸಬೇಕು ಅನ್ನೋದಕ್ಕೆ ಕಾಂಚನ ಅವರೇ ಸಾಕ್ಷಿ. ಕಾಂಚನ ಅವರು ಹುಟ್ಟಿದ್ದು ಆಗಸ್ಟ್ ತಿಂಗಳ 16ನೇ ತಾರೀಕು 1939ನೇ ಇಸ್ವಿ, ಆಂಧ್ರ ಪ್ರದೇಶದ ಪ್ರಕಾಶಂ ಜಿಲ್ಲೆಯ ಕರವಾಡಿಯಲ್ಲಿ ಅವರ ಜನನ ಆಗುತ್ತೆ. ಅವರ ತಂದೆ ಒಬ್ಬ ಬಿಸ್ನೆಸ್ ಮನ್. ವ್ಯಾಪಾರೋದ್ಯಮಿ ಅಂದಾಗ ಲಾಭ ನಷ್ಟಗಳು ಆಗ್ತಾನೆ ಇರುತ್ತೆ. ಅವರು ಒಂದಿಷ್ಟು ನಷ್ಟಕ್ಕೆ ಒಳಗಾಗಿ ತುಂಬ ಸಾಲ ಮಾಡಿಕೊಂಡಾಗ ತನ್ನ ತಂದೆ ತಾಯಿಯರು ನೆಮ್ಮದಿಯಾಗಿರಲಿ ಅನ್ನುವ ಕಾರಣಕ್ಕೆ 18 ವರ್ಷದ ವಸುಂಧರಾ ದೇವಿ, ಅದು ಕಾಂಚನ ಅವರ ಮೊದಲಿನ ಹೆಸರು, ಅವರು ಚಲನಚಿತ್ರಗಳಲ್ಲಿ ಕೆಲಸ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಜೊತೆಗೆ ಒಂದು ಏರ್ಲೈನ್ಸ್ನಲ್ಲಿ ಗಗನ ಸಖಿಯಾಗಿ ಕೂಡ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ. 1957ರಲ್ಲಿ ತಮ್ಮ 18ನೇ ವಯಸ್ಸಿನಲ್ಲಿ ತೆಲುಗು, ತಮಿಳು ಹಾಗೂ ಹಿಂದಿಯಲ್ಲಿ ತೆರೆಗೆ ಬಂದಂಥ Suvarna ಸುಂದರಿ ಚಿತ್ರದಲ್ಲಿ ನಾಗಕನ್ಯೆಯಾಗಿ ಕಾಣಿಸ್ಕೋತಾರೆ. ಆ ಚಿತ್ರದಲ್ಲಿ ಅವರ ಹೆಸರನ್ನು ವಸುಂಧರಾ ಅಂತಲೇ ಹೇಳಲಾಗಿದೆ. 1960ರಲ್ಲಿ ಭಟ್ಟಿ ವಿಕ್ರಮಾರ್ಕ ಚಿತ್ರದಲ್ಲಿ ಕಾಳಿಯ ಪಾತ್ರದಲ್ಲಿ ಅಭಿನಯಿಸ್ತಾರೆ. ಅದಾದ ಮೇಲೆ 1964ರಲ್ಲಿ ಅವರ ಅದೃಷ್ಟ ಬದಲಾಯಿಸುತ್ತೆ. ಅವರು ಏರ್ ಹೋಸ್ಟೆಸ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಕಂಪನಿಯ ವಿಮಾನದಲ್ಲಿ ಒಬ್ಬ ಪ್ರಯಾಣಿಕರು ಆಕೆಯನ್ನು ಗುರುತಿಸ್ತಾರೆ. ಅವರು ತಮಿಳು ಚಿತ್ರರಂಗದ ಆವತ್ತಿನ ಒಬ್ಬ ದಿಗ್ಗಜ ನಿರ್ದೇಶಕರಾದಂಥ CV Sridhar ಅವರ ಮಿತ್ರರು. ಈ ರೂಪರಾಶಿಯನ್ನು ನೋಡಿ ಅವರು ಆಕೆಯ ಫೋಟೋ ಹಾಗೂ ವಿವರಗಳನ್ನು ತೆಗೆದುಕೊಂಡು ಹೋಗಿ ಅದನ್ನು CV Sridhar ಅವರಿಗೆ ಕೊಡ್ತಾರೆ. CV Sridhar ಅವರು ಅದೇ ವರ್ಷ ತೆರೆಗೆ ತಂದಂಥ ಒಂದು ಹಾಸ್ಯಮಯ ಚಿತ್ರ ಕಾದಲಿಕ್ಕ ನೇರಮಿಲ್ಲೈ. ಆ ಚಿತ್ರ ಮುಂದೆ ಹಲವು ಭಾಷೆಗಳಿಗೆ ರೀಮೇಕ್ ಕೂಡ ಆಗುತ್ತೆ. ಆ ಚಿತ್ರದಲ್ಲಿ ನಾಯಕಿಯಾಗಿ ಕಾಂಚನ ಅವರು ಅಭಿನಯಿಸ್ತಾರೆ. ಆ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸುವಾಗಲೇ CV Sridhar ಅವರು ಈಗಾಗಲೇ ವಸುಂಧರಾ ದೇವಿ ಅನ್ನುವ ಹೆಸರಿನ ಕಲಾವಿದೆ ಇದ್ದಾರೆ, ಹಾಗಾಗಿ ನಿನ್ನ ಹೆಸರನ್ನು ಕಾಂಚನ ಅಂತ ಬದಲಾಯಿಸ್ತೀನಿ ಅಂತ ಆ ಹೆಸರನ್ನು ಇಡ್ತಾರೆ. ವಸುಂಧರಾ ದೇವಿ ಅನ್ನುವ ಹೆಸರಿನ ಕಲಾವಿದೆ ಯಾರಪ್ಪ ಅಂದರೆ ವೈಜಯಂತಿ ಮಾಲಾ ಅವರ ತಾಯಿ, ಒಬ್ಬ ಹಿರಿಯ ಕಲಾವಿದೆ. ತಮಿಳಿನಲ್ಲಿ MGR Shivaji Ganesan ಅವರ ನಂತರದ ಈ ಎರಡನೇ ಸಾಲಿನ ನಾಯಕರಾಗಿ ಆವತ್ತಿಗೆ R Muthuraman ಅವರು, ರವಿಚಂದ್ರನ್ ಅವರು ಇವರೆಲ್ಲ ಸಾಕಷ್ಟು ಯಶಸ್ವಿ ಚಿತ್ರಗಳನ್ನು ಕೊಡ್ತಾ ಇದ್ದಂಥ ಕಾಲ. ಕಾದಲಿಕ್ಕ ನೇರಮಿಲ್ಲೈ ಚಿತ್ರದಲ್ಲಿ ರವಿಚಂದ್ರನ್ ಅವರಿಗೆ ಕಾಂಚನ ಅವರು ನಾಯಕಿಯಾಗ್ತಾರೆ. ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಅದೇ ಚಿತ್ರ ಪ್ರೇಮಿಂಚಿ ಚೂಡು ಎನ್ನುವ ಹೆಸರಿನಲ್ಲಿ ತೆಲುಗಿನಲ್ಲಿ ತೆರೆಗೆ ಬಂದಾಗ ಕೂಡ ಕಾಂಚನ ಅವರೇ ಅದರಲ್ಲಿ ಪಾತ್ರವನ್ನು ನಿರ್ವಹಿಸ್ತಾರೆ. ಈ ಚಿತ್ರ ಹಿಂದಿಯಲ್ಲಿ ಕೂಡ ಪ್ಯಾರ್ ಕಿಯೇ ಜಾಯ್ ಎನ್ನುವ ಹೆಸರಿನಲ್ಲಿ ತೆರೆಗೆ ಬರುತ್ತೆ. ಆದರೆ ಅಲ್ಲಿ ಕಾಂಚನ ಅವರಿಲ್ಲ. ಆದರೆ ದಕ್ಷಿಣದ ರಾಜಶ್ರೀ ಅವರು ಅಲ್ಲಿ ಒಬ್ಬ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಮುಂದೆ ಕನ್ನಡದಲ್ಲಿ ಕೂಡ ಪ್ರೀತಿ ಮಾಡು ತಮಾಷೆ ನೋಡುವ ಎನ್ನುವ ಹೆಸರಿನಲ್ಲಿ ಈ ಚಿತ್ರ ರೀಮೇಕ್ ಆಗಿದೆ. ಮಾತೃಭಾಷೆ ತೆಲುಗಾದರೂ ಕೂಡ ಅವತ್ತು ಚಿತ್ರರಂಗ ಮದ್ರಾಸಿನಲ್ಲಿ ನೆಲೆ ನಿಂತಿದ್ದರಿಂದಾಗಿ ಯಾವಾಗ ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸೋದಕ್ಕೆ ಆರಂಭ ಮಾಡ್ತಾರೋ ಆಗ ಕಾಂಚನ ಅವರು ಕೂಡ ಅಲ್ಲಿಯೇ ನೆಲೆ ನಿಲ್ತಾರೆ. ಅಲ್ಲಿ ಎಲ್ಲ ಭಾಷೆಯ ಚಿತ್ರಗಳು ನಿರ್ಮಾಣ ಆಗ್ತಾ ಇದ್ದಿದ್ದರಿಂದಾಗಿ ಅವರು ತಮ್ಮ ಮಾತೃಭಾಷೆ ತೆಲುಗು ಅಲ್ಲದೆ ತಮಿಳು, ಕನ್ನಡ, ಮಲಯಾಳಂ ಹಾಗೂ ಹಿಂದಿ ಚಿತ್ರರಂಗದಲ್ಲಿ ಕೂಡ ಅನೇಕ ಚಿತ್ರಗಳಲ್ಲಿ ಅವಕಾಶಗಳನ್ನು ಪಡೀತಾ ಹೋಗ್ತಾರೆ. ನೋಡಿ, ಕಾಂಚನ ಎನ್ನುವ ಹೆಸರಿನಿಂದ ಅವರನ್ನು ನಾಯಕಿಯಾಗಿ ಪರಿಚಯಿಸಿದಂಥ ಶ್ರೀಧರ್ ಅವರು ಮುಂದೆ ಒಂದು ದೊಡ್ಡ ಬಜೆಟ್ಟಿನ ಚಿತ್ರವನ್ನು ಮಾಡ್ತಾರೆ. ಅದು ಶಿವಾಜಿ ಗಣೇಶನ್ ಅವರ ನಾಯಕತ್ವದ ಶಿವಂದಮಣ್. ಮುಂದೆ ಆ ಚಿತ್ರ ಹಿಂದಿಯಲ್ಲಿ ಕೂಡ ರೀಮೇಕ್ ಆಗುತ್ತೆ. ಹಿಂದಿಯಲ್ಲಿ ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಅವರು ಮಾಡಿದ ಪಾತ್ರವನ್ನು ಹಿಂದಿಯಲ್ಲಿ ರಾಜೇಂದ್ರ ಕುಮಾರ್ ಅವರು ಮಾಡಿದ್ದಾರೆ. ಆದರೆ ಶಿವಾಜಿ ಗಣೇಶನ್ ಅವರು ಕೂಡ ಸ್ನೇಹಪೂರ್ವಕವಾಗಿ ಅಲ್ಲಿ ಒಂದು ಪುಟ್ಟ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಚಿತ್ರದಲ್ಲಿ ಕೂಡ ಕಾಂಚನ ಅವರು ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಇದಲ್ಲದೆ ಅವನವರು ಸರಿತರಂ ಹಾಗೂ ವಿಲಾಯತ್ ಪಿಳ್ಳೈ ಎನ್ನುವ ಎರಡು ಚಿತ್ರಗಳು, ಅಂದರೆ ಒಟ್ಟಾಗಿ ಮೂರು ಚಿತ್ರಗಳಲ್ಲಿ ಶಿವಾಜಿ ಗಣೇಶನ್ ಅವರ ಜೊತೆಯಲ್ಲಿ ಅವರು ಅಭಿನಯಿಸ್ತಾರೆ. ಇನ್ನು MGR ಅವರ ಜೊತೆಯಲ್ಲಿ ನಾನ್ ಏನ್ ಪಿರಂದೇನ್ ಹಾಗೂ ಪರಕ್ಕುಂಪಾವೈ ಹೀಗೆ ಎರಡು ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸ್ತಾರೆ. ಇದನ್ನು ಬಿಟ್ಟರೆ ಅವರು ಹೆಚ್ಚಾಗಿ R Muthuraman, Ravichandran ಇವರ ಜೊತೆಯಲ್ಲಿ ತಮಿಳಿನಲ್ಲಿ ಅಭಿನಯಿಸ್ತಾರೆ. ಇನ್ನು ತೆಲುಗು ಚಿತ್ರರಂಗದಲ್ಲಿ NT Ramarao, Akkineni Nageswara Rao, Krishnamraju, Shobhan Babu ಹೀಗೆ ಆವತ್ತಿನ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆಯಲ್ಲೆಲ್ಲ ತೆರೆಯನ್ನು ಹಂಚ್ಕೋತಾರೆ. ಆದರೆ ಇಲ್ಲಿ ಈ ವಿವರಗಳನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಅವರು ಕನ್ನಡಕ್ಕೆ ಬಂದಿದ್ದು ಬಹಳ ತಡವಾಗಿ. 70ರ ದಶಕದಲ್ಲಿ ಅವರು ಕನ್ನಡಕ್ಕೆ ಬರ್ತಾರೆ ಬಬ್ರುವಾಹನ ಚಿತ್ರದ ಮೂಲಕ. ನೋಡಿ, ಡಾಕ್ಟರ್ Rajkumar ಅವರ ಜೊತೆಯಲ್ಲಿ 7 ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸ್ತಾರೆ. ನಾನು ಮೊದಲಿಗೆ 2 ಸಾಲನ್ನು ಹಾಡಿದಂಥ ಬಬ್ರುವಾಹನ ಚಿತ್ರದಲ್ಲಿ ಉಲೂಚಿಯಾಗಿ ಅವರ ಅಭಿನಯವನ್ನು ಇವತ್ತಿಗೂ ನಾವು ಮರೆಯೋ ಹಾಗಿಲ್ಲ. ಅದೇ ರೀತಿಯಲ್ಲಿ ನಾನೊಬ್ಬ ಕಳ್ಳ ಚಿತ್ರದಲ್ಲಿ Rajkumar ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಿರುವ ಚಿತ್ರದಲ್ಲಿ ಒಬ್ಬ ರಾಜ್ಕುಮಾರ್ಗೆ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇದಾದ ಮೇಲೆ ಶಂಕರ್ ಗುರು Rajkumar ಅವರ ತ್ರಿಪಾತ್ರಾಭಿನಯದ ಚಿತ್ರ, ಈ ಚಿತ್ರದಲ್ಲಿ ಅವರ ಸುಮತಿಯ ಪಾತ್ರವನ್ನು ಕನ್ನಡಿಗರು ಇವತ್ತಿಗೂ ಮರ್ತಿಲ್ಲ. ನೋಡಿ, ನಾವು ಇತ್ತೀಚೆಗೆ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿ ಸರಣಿಯಲ್ಲಿ ಭಾರತಿಯವರು Rajkumar ಅವರ ಎಷ್ಟೊಂದು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಜೊತೆಗೆ ಅಲ್ಲಿ ದ್ವಿಪಾತ್ರ ಹಾಗೂ ತ್ರಿಪಾತ್ರಾಭಿನಯದ ಚಿತ್ರಗಳು ಕೂಡ ಇವೆ ಅನ್ನುವ ಮಾಹಿತಿಯನ್ನು ನೀಡಿದ್ವು. ಪರಭಾಷೆಯಿಂದ ಬಂದಂಥ ಒಬ್ಬ ನಾಯಕಿ ಕಾಂಚನ ಅವರು Rajkumar ಅವರ ದ್ವಿಪಾತ್ರ ಹಾಗೂ ತ್ರಿಪಾತ್ರಾಭಿನಯದ 3 ಚಿತ್ರಗಳಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಇದಲ್ಲದೆ ಭಾಗ್ಯವಂತ, ಭಕ್ತ ಪ್ರಹ್ಲಾದ, ಸಮಯದ ಗೊಂಬೆ, ದೇವತಾ ಮನುಷ್ಯ ಈ ಚಿತ್ರಗಳಲ್ಲಿ ಕೂಡ ಅವರು ಪಾತ್ರವರ್ಗದಲ್ಲಿ ಇದ್ದಾರೆ. ಅದರಲ್ಲಿಯೂ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಹಿರಣ್ಯ ಕಶ್ಯಪನ ತಂದೆ ತಾಯಿಯರಾಗಿ, ಅಂದರೆ ಕಶ್ಯಪ ಹಾಗೂ ದಿತಿಯರಾಗಿ ಸದಾಶಿವ ಬ್ರಹ್ಮ ಹಾಗೂ ಕಾಂಚನ ಅವರ ಅಭಿನಯ ಕೂಡ ಇವತ್ತಿಗೂ ಮರೆಯದೇ ಇರುವಂಥದ್ದು. ಭಾಮಾ ವಿಜಯಂ ಚಿತ್ರದ ಹಿಂದಿ ಅವತರಣಿಕೆ ತೀನ್ ಬಹುರಾಣಿಯ ಆ ಚಿತ್ರದಲ್ಲಿ ಕಾಂಚನ ಅವರು ಸಾಹುಕಾರ್ ಜಾನಕಿ ಹಾಗೂ ಜಯಂತಿ ಅವರ ಜೊತೆಯಲ್ಲಿ ಒಬ್ಬ ಸೊಸೆಯಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ತೆಲುಗಿನ ಒಂದು ಯಶಸ್ವಿ ಚಿತ್ರ ಗೂಢಾಚಾರಿ 116, ಅದು ಹಿಂದಿಯಲ್ಲಿ ಫರ್ಜ್ ಎನ್ನುವ ಹೆಸರಿನಲ್ಲಿ ಬಬಿತಾ ಹಾಗೂ ಜಿತೇಂದ್ರ ಅವರ ತಾರಾಗಣದಲ್ಲಿ ತೆರೆಗೆ ಬಂದು ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆ ಚಿತ್ರದಲ್ಲಿ ಕಮಲ ಎನ್ನುವ ಒಂದು ಮುಖ್ಯ ಪಾತ್ರದಲ್ಲಿ ಕಾಂಚನ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ಇನ್ನು ತೆಲುಗು ಹಾಗೂ ತಮಿಳಿನಲ್ಲಿ ಅದ್ಭುತವಾದ ಯಶಸ್ಸನ್ನು ಗಳಿಸಿದ ಪ್ರೇಮ್ ನಗರ್ ಚಿತ್ರ, ಆ ಚಿತ್ರದ ಹಿಂದಿ ಅವತರಣಿಕೆಯಲ್ಲಿ ಒಬ್ಬ ಡ್ಯಾನ್ಸರ್ ಆಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಕಾಂಚನ ಅವರು ಬಹಳ ರೂಪಸಿ, ಜೊತೆಗೆ ನೃತ್ಯದಲ್ಲಿ ಕೂಡ ಪರಿಣತಿಯನ್ನು ಗಳಿಸಿದ್ರು. ಹಾಗಾಗಿ ಅನೇಕ ಭಾಷೆಯ ಚಿತ್ರಗಳಲ್ಲಿ ಕೇವಲ ನೃತ್ಯ ಸನ್ನಿವೇಶಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ನಾಗರಹೊಳೆ ಚಿತ್ರದಲ್ಲಿ ನಾಗರಹೊಳೆಯೋ ಅಮ್ಮಾಲೇ ಎನ್ನುವ ಕಾಡು ಜನರ ನೃತ್ಯದ ದೃಶ್ಯದಲ್ಲಿ ಕೂಡ ಅವರು ಬಹಳ ಮಾದಕವಾಗಿ ಗ್ಲಾಮರಸ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಕನ್ನಡದಲ್ಲಿ Rajkumar ಅವರ ನಂತರದ ತಲೆಮಾರಿನ ಕಲಾವಿದರ ಚಿತ್ರಗಳಲ್ಲಿ ಕೂಡ ಕಾಂಚನ ಅವರು ಬಹಳಷ್ಟು ಪಾತ್ರಗಳಲ್ಲಿ ಕಾಣಿಸಿಕೊಂಡಿರುವಂಥ ಉದಾಹರಣೆಗಳಿದೆ. ನಮ್ಮ ವಿಷ್ಣುವರ್ಧನ್ ಅವರ ಅನೇಕ ಚಿತ್ರಗಳಲ್ಲಿ ಕಾಂಚನ ಅವರ ಪಾತ್ರ ಇದೆ. ಬಿಳಿಗಿರಿಯ ಬನದಲ್ಲಿ, ಬಂಧನ, ನನ್ನ ಪ್ರತಿಜ್ಞೆ, ಜಯಸಿಂಹ, ವೀರಾಧಿವೀರ, ನಾಗರಹೊಳೆ ಈ ಎಲ್ಲ ಚಿತ್ರಗಳಲ್ಲೂ ಅವರು ಅಭಿನಯಿಸಿದ್ದಾರೆ. ಜೊತೆಗೆ ರವಿಚಂದ್ರನ್ ಅವರ ನಾಯಕತ್ವದ ಪ್ರಳಯಾಂತಕ ಚಿತ್ರದಲ್ಲಿ ಸಹ ಇದ್ದಾರೆ. Shankar Nag ಅವರ ನಾಯಕತ್ವದ ಆರದ ಗಾಯ, ಅನಂತನಾಗ್ ಅವರ ನಾಯಕತ್ವದ ಜೀವಕ್ಕೆ ಜೀವ ಹಾಗೂ ಬಿಡುಗಡೆಯ ಬೇಡಿ ಈ ಎಲ್ಲ ಚಿತ್ರಗಳಲ್ಲೂ ಕಾಣಿಸ್ಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಕನ್ನಡದವರೇ ಆಗಿ ಒಬ್ಬ ಪ್ರತಿಭಾವಂತ ನಾಯಕಿ ಹಾಗೂ ಪೋಷಕ ಕಲಾವಿದೆಯಾಗಿ ಅವರು ತೆರೆಯ ಮೇಲೆ ವಿಜೃಂಭಿಸಿದ್ದಾರೆ. ನೋಡಿ, ಡಾಕ್ಟರ್ Rajkumar ಅವರಿಗೆ ನಾಯಕಿಯಾಗಿ ಅಭಿನಯಿಸಿದಂಥ ಅವರು ನಂತರ Rajkumar ಅವರ ಇಬ್ಬರು ಮಕ್ಕಳು ಚಿತ್ರರಂಗಕ್ಕೆ ಬಂದ ಮೇಲೆ ಅವರ ಜೊತೆಯಲ್ಲಿ ಕೂಡ ತೆರೆಯನ್ನು ಹಂಚಿಕೊಂಡಿದ್ದಾರೆ. ಶಿವಣ್ಣನವರ ಜೊತೆಯಲ್ಲಿ ರಥಸಪ್ತಮಿ ಚಿತ್ರದಲ್ಲಿ ಹಾಗೂ ರಾಘಣ್ಣನವರ ಜೊತೆಯಲ್ಲಿ ಚಿರಂಜೀವಿ ಸುಧಾಕರ್ ಚಿತ್ರದಲ್ಲಿ ಕಾಂಚನ ಅವರು ಕಾಣಿಸಿಕೊಂಡಿದ್ದಾರೆ. ವಿದೇಶದಲ್ಲಿ ಚಿತ್ರೀಕರಣ ಮಾಡಿದಂಥ ಒಂದು ಶ್ರೀಮಂತ ಚಿತ್ರ ನಮ್ಮ ದ್ವಾರಕೀಶ್ ಅವರು ತೆರೆಗೆ ತಂದಂಥ ಆಫ್ರಿಕಾದಲ್ಲಿ ಶೀಲಾ. ಆ ಚಿತ್ರದ ಕನ್ನಡ ಹಾಗೂ ತಮಿಳು ಅವತರಣಿಕೆಗಳಲ್ಲಿ ಕಾಂಚನ ಅವರ ಪಾತ್ರ ಇದೆ. ಇನ್ನೂ ಒಂದು ಬಹಳ ಮುಖ್ಯವಾದ ಚಿತ್ರವನ್ನು ಹೆಸರಿಸೋದಾದರೆ 1971ರಲ್ಲಿ ತೆಲುಗಿನಲ್ಲಿ ತೆರೆಗೆ ಬಂದ ಕಲ್ಯಾಣ ಮಂಟಪ, ಕನ್ನಡ ಗೆಜ್ಜೆ ಪೂಜೆ ಚಿತ್ರದ ತೆಲುಗು ಅವತರಣಿಕೆ. ಕನ್ನಡದಲ್ಲಿ ಕಲ್ಪನಾ ಅವರು ಅಭಿನಯಿಸಿದ ಪಾತ್ರವನ್ನು ತೆಲುಗಿನಲ್ಲಿ ಕಾಂಚನ ಅವರು ನಿರ್ವಹಿಸಿದ್ದಾರೆ. ನೋಡಿ, 4-5 ದಶಕಗಳ ಕಾಲ ಭಾರತದ ಪಂಚಭಾಷೆಗಳಲ್ಲಿ ನಾಯಕಿಯಾಗಿ, ಪೋಷಕ ಪಾತ್ರಧಾರಿಯಾಗಿ ತಮ್ಮ ಪ್ರತಿಭೆಯನ್ನು ಧಾರೆ ಎರೆದಂಥ ಕಾಂಚನ ಅವರಿಗೆ ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿಗಳು ಯಾವುದೂ ಬಂದಿಲ್ಲ. ಆದರೆ ಅವರ ಕಲಾ ಸೇವೆಯನ್ನು ಗಮನಿಸಿ 2005ರಲ್ಲಿ ತಮಿಳುನಾಡು ಅವರಿಗೆ MGR ಹೆಸರಿನಲ್ಲಿ ಕೊಡುವಂಥ ಪ್ರಶಸ್ತಿಯನ್ನು ಕೊಡಮಾಡುತ್ತೆ. ಅದಾದಮೇಲೆ 2007ರಲ್ಲಿ ಅವರಿಗೆ NTR ಹೆಸರಿನಲ್ಲಿ ಕೊಡುವಂಥ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. 2013ರಲ್ಲಿ ತಮಿಳುನಾಡಿನ ಮತ್ತೊಂದು ಪ್ರತಿಷ್ಠಿತ ಪ್ರಶಸ್ತಿ ಕಲೈಮಾಮಣಿ ಪ್ರಶಸ್ತಿ ಕೂಡ ಅವರ ಮುಡಿಗೆ ಏರುತ್ತೆ. ನಾವು ಕನ್ನಡಿಗರು ಸಹ ಅವರನ್ನು ಮರ್ತಿಲ್ಲ. 2017ರಲ್ಲಿ ಅವರಿಗೆ Karnataka ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಮಾಡಲಾಗಿದೆ. ಇದೇ 2017ರಲ್ಲಿ ಅವರು ಕೊನೆಯ ಬಾರಿಗೆ ಅರ್ಜುನ್ ರೆಡ್ಡಿ ಎನ್ನುವ ಚಿತ್ರದಲ್ಲಿ ಆ ಹೀರೋ ಪಾತ್ರಧಾರಿಯ ಅಜ್ಜಿಯಾಗಿ ಕತೆಗೆ ಬಹಳ ಮುಖ್ಯವಾದ ತಿರುವನ್ನು ಕೊಡುವಂಥ ಒಂದು ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಜೊತೆಗೆ ಅದೇ ವರ್ಷ OLXನ ಒಂದು ಆ್ಯಡ್ ಫಿಲಮ್ನಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇದು ಕಾಂಚನ ಅವರು ಚಲನಚಿತ್ರ ಜೀವನದಲ್ಲಿ ನಡೆದು ಬಂದ ಒಂದು ಕಿರುಪರಿಚಯ. 150 ಚಿತ್ರಗಳಲ್ಲಿ ಅಭಿನಯಿಸಿರುವ ಕಲಾವಿದೆಯ ಒಂದು ಪ್ರತಿಭೆಯನ್ನು ನಾವು 15 ನಿಮಿಷದಲ್ಲಿ ನಿಮ್ಮ ಮುಂದೆ ಅನಾವರಣ ಮಾಡೋದು ಬಹಳ ಕಷ್ಟ. ಆದರೆ ಅವರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಿಮಗೆ ನೀಡಿದ್ದೀವಿ. ನಾವು ಹೆಸರಿಸಿರುವ ಚಿತ್ರಗಳನ್ನು ನೀವು ಯೂಟ್ಯೂಬ್ನಲ್ಲಿ ವೀಕ್ಷಿಸಬಹುದು. ಅಲ್ಲಿ ಅವರ ಪ್ರತಿಭೆ ಎಂಥದ್ದು ಅನ್ನೋದನ್ನು ನೀವು ಕಂಡುಕೊಳ್ಳಬಹುದು. ಇನ್ನು ಅವರ ವೈಯಕ್ತಿಕ ಜೀವನಕ್ಕೆ ಬಂದರೆ ನೋಡಿ, ಯಾವ ಕಾಂಚನ ಅವರು ತಮ್ಮ ತಂದೆ ತಾಯಿಗಳ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ತಮ್ಮ ಓದನ್ನು ಅರ್ಧಕ್ಕೆ ನಿಲ್ಲಿಸಿ ತಮ್ಮ ಸುಖವನ್ನು ಬದಿಗೊತ್ತಿ ಏರ್ ಹೋಸ್ಟೆಸ್ ಆಗಿ ಕೆಲಸ ಮಾಡ್ತಾ ಸಿನಿಮಾ ರಂಗದಲ್ಲಿ ಕೂಡ ತೊಡಗಿಸಿಕೊಂಡು ದುಡಿತಾ ಹೋಗ್ತಾರೋ ಅಂಥ ಕಾಂಚನ ಅವರಿಗೆ ಅವರ ತಂದೆನೇ ಮೋಸ ಮಾಡ್ತಾರೆ. ಒಂದು ಹಂತದಲ್ಲಿ ಯಾವುದೋ ಒಂದು ಖಾಲಿ ಕಾಗದಕ್ಕೆ ಮಗಳಿಂದ ಗೊತ್ತಿಲ್ಲದ ಹಾಗೆ ಮೋಸದಿಂದ ಸಹಿ ಮಾಡಿಸ್ಕೋತಾರೆ. ಮುಂದೆ ಆಕೆ ಸಂಪಾದಿಸಿ ಇಟ್ಟಿದ್ದಂಥ ಮದ್ರಾಸಿನ ಟಿ ನಗರ್ನಲ್ಲಿದ್ದಂಥ ಒಂದು 6 ಗ್ರೌಂಡ್ ಜಮೀನನ್ನು ತಮ್ಮ ಹೆಸರಿಗೆ ಮಾಡ್ಕೊಂಡ್ಬಿಡ್ತಾರೆ. 6 ಗ್ರೌಂಡ್ ಅಂದರೆ 14,400 ಚದರ ಅಡಿ. ಒಂದು ಗ್ರೌಂಡ್ ಅಂದರೆ ಒಂದು 40-60 ಸೈಟ್ ಅಂತ ಇಟ್ಕೊಳ್ಳಿ, 2,400 ಚದರ ಅಡಿ. ಮದ್ರಾಸಿನ ಟಿ ನಗರದಲ್ಲಿ 14,400 ಚದರ ಅಡಿ ಅಂದರೆ ಅದು ಎಷ್ಟು ಕೋಟಿಗಳಿಗೆ ಬೆಲೆ ಬಾಳ್ಬೋದು ನೀವೇ ಲೆಕ್ಕ ಹಾಕಿ ನೋಡಿ. ಅಂಥ ಜಮೀನನ್ನು ಸ್ವಂತ ತಂದೆಯೇ ಮಗಳಿಗೆ ಮೋಸ ಮಾಡಿ ಬರ್ಸ್ಕೋತಾರೆ. ಮುಂದೆ ಅದು ನ್ಯಾಯಾಲಯದ ಮೆಟ್ಟಿಲೇರುತ್ತೆ. 2010ರಲ್ಲಿ ಆ ಜಮೀನು ನ್ಯಾಯಾಲಯದ ಮೂಲಕ ಕಾಂಚನ ಅವರಿಗೆ ಹಸ್ತಾಂತರ ಆಗುತ್ತೆ. ಅವತ್ತಿನ ಕಾಲಕ್ಕೆ 15 ಕೋಟಿಗೆ ಬೆಲೆ ಬಾಳ್ತಾ ಇದ್ದಂಥ ಜಮೀನನ್ನು ಯಾವ ಒಂದು ಆಸೆ ಆಮಿಷವೂ ಇಲ್ಲದೆ ಕಾಂಚನ ಅವರು ನೇರವಾಗಿ ಅಕ್ಟೋಬರ್ 25ನೇ ತಾರೀಕು 2010ನೇ ಇಸ್ವಿ ತಿರುಪತಿ ತಿರುಮಲ ದೇವಸ್ಥಾನಂ ಟ್ರಸ್ಟ್ಗೆ ಬರೆದು ಕೊಡ್ತಾರೆ. ಯಾಕೆಂದರೆ ಸ್ವಂತ ತಂದೆಯಿಂದಲೇ ಮೋಸಕ್ಕೊಳಗಾದ ಮೇಲೆ ಅವರಿಗೆ ಜೀವನದಲ್ಲಿ ತುಂಬ ಒಂದು ರೀತಿ ನಿರಾಸೆ ಆಗಿರುತ್ತೆ. ನಿಧಾನವಾಗಿ ಆಧ್ಯಾತ್ಮದತ್ತ ಅವರ ಮನಸ್ಸು ಒಲಿದಿರುತ್ತೆ. ಹಾಗಾಗಿ ಅವರು ಬೆಂಗಳೂರಿನ ಯಲಹಂಕದಲ್ಲೇ ನೆಲೆಸಿರ್ತಾರೆ. ಅಲ್ಲಿನ ಗಾಯತ್ರಿ ದೇವಸ್ಥಾನಕ್ಕೆ ಪ್ರತಿದಿನ ಹೋಗಿ ಬರ್ತಾ ಇರ್ತಾರೆ. ಆ ದಿನಗಳು ತುಂಬ ಕಷ್ಟದ ದಿನಗಳು. ಆಗ ಪೇಪರ್ನಲ್ಲಿ ಎಷ್ಟೋ ಜನ ಕಾಂಚನ ಅವರು ಯಾವುದೋ ಆಶ್ರಮದಲ್ಲಿದ್ದಾರೆ, ತುಂಬ ದಯನೀಯ ಸ್ಥಿತಿಯಲ್ಲಿದ್ದಾರೆ ಅಂತ ಎಲ್ಲ ಲೇಖನಗಳನ್ನು ಬರೆದಿದ್ದುಂಟು. ಅದರ ಬಗ್ಗೆ ಕೂಡ ಅವರೇನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆಂದರೆ ಆಸ್ತಿ ಇಲ್ಲದೆ ಇರಬಹುದು, ಆದರೆ ನಾನು ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನೆಮ್ಮದಿಯಿಂದಲೇ ಜೀವಿಸ್ತಾ ಇದ್ದೆ. ಆದರೆ ಯಾವುದೋ ಪತ್ರಿಕೆ ಬರೆದಂಥ ಲೇಖನಕ್ಕೆ ನಾನು ಯಾಕೆ ಉತ್ತರ ಕೊಡಬೇಕು? ಈಗಾಗಲೇ ತಂದೆಯ ವಿರುದ್ಧನೇ ಕೋರ್ಟ್ನಲ್ಲಿ ಹೊಡೆದಾಡ್ತಾ ಇದ್ದೀನಿ, ಮತ್ತೆ ಇನ್ಯಾರ ವಿರುದ್ಧನೋ ಕೋರ್ಟಿಗೆ ಹೋಗೋದು ಬೇಡ ಅಂತ ಹೇಳಿ ಅವರು ಆ ವಿಚಾರಗಳನ್ನು ಅಷ್ಟಾಗಿ ಮನಸ್ಸಿಗೆ ಹಚ್ಕೊಂಡಿರಲಿಲ್ಲ. ಇವತ್ತು ತಮ್ಮ ತಂಗಿ ಗಿರಿಜಾ ಹಾಗೂ ಅವರ ಪತಿ ಅವರ ಜೊತೆಯಲ್ಲಿ ಏಕಾಂಗಿಯಾಗಿ ಅವಿವಾಹಿತೆಯಾಗಿ ಕಾಂಚನ ಅವರು ಹೈದರಾಬಾದಿನಲ್ಲಿ ಒಂದು ಫ್ಲಾಟ್ನಲ್ಲಿ ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇದ್ದಾರೆ. ನೋಡಿ, ಒಂದು ಅನುಕೂಲಸ್ಥ ಕುಟುಂಬದಲ್ಲಿ ಹುಟ್ಟಿದ್ದೂ ಕೂಡ ಯಾವುದೋ ಒಂದು ಪರಿಸ್ಥಿತಿಯಿಂದಾಗಿ ತಂದೆ ಕಷ್ಟಕ್ಕೊಳಗಾಗಿದ್ದಾರೆ ಅಂದಾಗ ಅವರಿಗೆ ಸಹಾಯ ಮಾಡುವ ಸಲುವಾಗಿ ತನ್ನ ವಯಸ್ಸಿಗೆ ಮೀರಿದ ಪ್ರೌಢತೆಯನ್ನು ತೋರಿಸಿದರೂ ಕೂಡ ಮುಂದೆ ಅದೇ ತಂದೆಯಿಂದ ಮೋಸಕ್ಕೊಳಗಾಗಿದ್ದರಿಂದ ಹಾಗೂ ಚಿತ್ರರಂಗದಲ್ಲಿ ಕೂಡ ಕಲಾವಿದರನ್ನು ಬೇರೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಿದ್ದನ್ನೆಲ್ಲ ಹತ್ತಿರದಿಂದ ನೋಡಿದ್ರಿಂದಾಗಿ ಕಾಂಚನ ಅವರಿಗೆ ಒಂದು ರೀತಿಯಲ್ಲಿ ವೈರಾಗ್ಯ ಬಂದಿತ್ತು. ಹಾಗಂತ ಅವರೇನು ಜೀವನ್ಮುಖಿ ಮನೋಭಾವದವರು ಅಲ್ಲ ಅಂತ ಅಲ್ಲ, ಅವರು ಯಾವುದೇ ಸ್ಥಿತಿಯಲ್ಲಿ ಕೂಡ ಸಮಚಿತ್ತದಿಂದಲೇ ಜೀವನವನ್ನು ನಡೆಸ್ತಾ ಇದ್ದರು. ಕೋಟ್ಯಾಂತರ ರೂಪಾಯಿ ಆಸ್ತಿ ತಮ್ಮ ಕೈಗೆ ಬಂದಾಗ ಆ ಆಸ್ತಿಯ ಹಂಗೆ ಬೇಡ ಎನ್ನುವಂಥ ಒಂದು ಮನಸ್ಥಿತಿಗೆ ಬಂದಿದ್ದರಿಂದಾಗಿ ಅದನ್ನು ಒಂದು ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟು ಇವತ್ತು ನೆಮ್ಮದಿಯಿಂದ ಹೈದರಾಬಾದ್ನಲ್ಲಿ ನೆಲೆಸಿದ್ದಾರೆ. ಆ ಹಿರಿಯ ಜೀವ ಇವತ್ತು 85ನೇ ವಯಸ್ಸಿನ ಹೊಸ್ತಿನಲ್ಲಿದೆ. ಅವರು ನೆಮ್ಮದಿಯಾಗಿ ನೂರು ಕಾಲ ನಮ್ಮೊಂದಿಗಿರಲಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.